ನಟಿ Ranjani ರಾಘವನ್ ಅವರ ಕಡೆಯಿಂದ ನಿಜಕ್ಕೂ ಅದ್ಭುತವಾದಂಥ ಗುಡ್ ನ್ಯೂಸ್ ಇದೆ. ಒಂದು ಗುಡ್ ನ್ಯೂಸ್ ಅನ್ನ ನೋಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗುತ್ತೆ. ಅದೇನಪ್ಪ ಅಂದ್ರೆ, ಈಗ Ranjani ರಾಘವನ್ ಅವರ ಒಂದು ಬಹು ನಿರೀಕ್ಷೆಯ ಸಿನಿಮಾ, ತುಂಬಾ ದಿವಸಗಳಿಂದ ವೆಯ್ಟ್ ಮಾಡ್ತಾ ಇದ್ರು ಯಾವಾಗ ಸಿನಿಮಾ ಬರುತ್ತೆ ಅಂತ. ಒಂದು ಸಿನಿಮಾ ನೈಟ್ ಕರ್ಫ್ಯೂ ಅಂತ ಇದೇ ತಿಂಗಳು ಅಂದ್ರೆ ಏಪ್ರಿಲ್ 12ನೇ ತಾರೀಕು, ಇದೇ ಶುಕ್ರವಾರ, ಇದೇ ವಾರ ರಿಲೀಸ್ ಆಗ್ತದೆ. ಬಹಳಷ್ಟು ರೀತಿಯಲ್ಲಿ ಖುಷಿಯ ವಿಚಾರ. ಮೊನ್ನೆ ಅಂದ್ರೆ ಕಳೆದ ವಾರ ಭರ್ಜರಿಗಂಡು ಅಂತ ಕಿರಣ್ ರಾಜ್ ಅವರ ಒಂದು ಸಿನಿಮಾ ರಿಲೀಸ್ ಆಯಿತು. ಅದು ಕೂಡ ತುಂಬಾನೇ ಚೆನ್ನಾಗಿದೆ. ಇದೀಗ Ranjani ಅವರ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಮಾಲಾಶ್ರೀ ಅವರ ಜೊತೆ ಅದ್ಭುತವಾಗಿ ಸ್ಕ್ರೀನ್ ಶೇರ್ ಅನ್ನು ಮಾಡಿದ್ದಾರೆ Ranjani ರಾಘವನ್. Ranjani ರಾಘವನ್ ಅವರ ಒಂದು ಮೂರನೇ ಅಥವಾ ನಾಲ್ಕನೇ ಸಿನಿಮಾ ಇದಾಗಿರುತ್ತೆ. ಒಂದು ದೊಡ್ಡ ಮಟ್ಟಿಗೆ ಸೌಂಡ್ ಮಾಡಲಿ, ದೊಡ್ಡ ಮಟ್ಟಿಗೆ ಸೆನ್ಸೇಷನ್ ಆಗಲಿ. ನೀವು ಕೂಡ ವಿಶ್ ಮಾಡಿ, ನೀವು ಕೂಡ ಸಿನಿಮಾ ನೋಡ್ತೀರಾ. ನಿಮಗೂ ನಟಿ Ranjani ರಾಘವನ್ ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಪ್ರತಿಯೊಬ್ಬರು ಕೂಡ ಖುಷಿ ಪಡುವಂತ ವಿಚಾರ. Ranjani ಅವರು ಕನ್ನಡತಿ ಮೂಲಕ ತುಂಬಾ ಅಂದ್ರೆ ತುಂಬಾನೇ ಸೌಂಡ್ ಮಾಡಿದ್ರು. ಪ್ರತಿಯೊಬ್ಬರು ಕೂಡ ನೋಡಿರ್ತಾರೆ. ಕನ್ನಡತಿ ಅದ್ಭುತವಾದಂತಹ ಧಾರಾವಾಹಿ ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿತ್ತು. ಅದೇ ರೀತಿ ಇದೀಗ Ranjani ರಾಘವನ್ ಈಗ ಒಂದು ಸಿನಿಮಾದ ಮೂಲಕ ಸೆನ್ಸೇಷನ್ ಆಗೋಕ್ಕೆ, ಸೌಂಡ್ ಮಾಡೋಕ್ಕೆ ಬರ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡಬಹುದು. ಈ ಒಂದು ಸಿನಿಮಾ ಅಷ್ಟು ಚೆನ್ನಾಗಿ ಜನರಿಗೆ ಟಚ್ ಆಗೋದು ಗ್ಯಾರಂಟಿ. ಮಾಲಾಶ್ರೀ ಅವರು ಕೂಡ ಒಂದು ಪ್ರಮುಖ ಪಾತ್ರ ಮಾಡಿದ್ದಾರೆ. ಇದರಲ್ಲಿ Ranjani ಅವರದ್ದು ಕೂಡ ಒಂದು ಸ್ಪೆಷಲ್ ಕ್ಯಾರೆಕ್ಟರ್, ಸ್ಪೆಷಲ್ ರೋಲ್ ಆಗಿರುತ್ತೆ. ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರೋದು ಗ್ಯಾರಂಟಿ. Ranjani ಅವರ ಒಂದು ನಟನೆ ಯಾವ ರೀತಿ ಇರುತ್ತೆ ಸಿನಿಮಾದಲ್ಲಿ, ಧಾರಾವಾಹಿಯಲ್ಲಂತೂ ಅವರ ನಟನೆ ಎಲ್ಲರೂ ಕೂಡ ನೋಡಿರ್ತಾರೆ. ಕನ್ನಡತಿಯ ಒಂದು ಭುವಿ ಹಸಿರುಪೇಟೆ ಟೀಚರ್ ಆಗಿದ್ರು. ಆದರೆ ಸಿನಿಮಾದಲ್ಲಿ ಯಾವ ರೀತಿ ಇರುತ್ತೆ, ಒಂದು ಸಿನಿಮಾದಲ್ಲಿ ನೈಟ್ ಕರ್ಫ್ಯೂ ಅಂತ ಒಂದು ಸಿನಿಮಾ, ಒಂದು ರಿಯಲ್ ಲೈಫ್ ಬೇಸಿಸ್ ಒಂದು ಸ್ಟೋರಿಯನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡಿರೋದು ನೋಡಬೇಕಿದೆ, ಯಾವ ರೀತಿ ಓಡುತ್ತೆ ಅಂತ.